ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ, ರವಿವಾರ ಮತ್ತು ಸೋಮವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ರವಿವಾರ ಬೆಳಗ್ಗೆ ನೋಡ್ರಿ, ಫಸ್ಟಿಗೆ ಗುಬ್ಬಚ್ಚಿಗೆ ಕಾಳು ಹಾಕಿಬಿಟ್ಟು ನಾಯಿಗೂ ಅನ್ನ ಮತ್ತು ಹಾಲು ಊಟಕ್ಕೆ ಹಾಕಿಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಬೆಳಗ್ಗೆ ಎದ್ದ ಕೂಡಲೇ ಅಂತೂ ಎಲ್ಲ ಬಿಟ್ರೂ ಈ ರೂಟೀನ್ ಮಾತ್ರ ತಪ್ಸೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಆರು ಗಂಟೆಕನ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ ಗುಬ್ಬಚ್ಚಿ. ಮತ್ತು ನಾಯಿನೂ ಅಷ್ಟೇ ರೀ, ಬೆಳಗ್ಗೆ ಎದ್ದ ಕೂಡಲೇ ಬಾಗಿಲ ಹತ್ರ ಬಂದು ಕುಂತಿರ್ತೈತಿ. ಅವು ಎರಡಕ್ಕೂ ಊಟಕ್ಕೆ ಹಾಕಿಬಿಟ್ರೆ ನಮ್ಮ ಕೆಲಸ ಕಂಪ್ಲೀಟ್ ಆಗುತ್ತೆ. ಈಗೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಾಕತ್ತೀನಿ ನೋಡ್ರಿ. ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ನಾಷ್ಟಕ್ಕಿದ್ರೆ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ರೀ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ. ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿಟ್ಟಿಲ್ಲ, ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಪಟ್ಟಂತೇಳಿ ಉಪ್ಪಿಟ್ಟು ರೆಡಿ ಮಾಡ್ರಾಯ್ತು. ಡಬ್ಬಿನೂ ಸ್ವಲ್ಪ ಎಲ್ಲ ತೊಳೆದಿಟ್ಟಿದ್ದು ಅವನ್ನೆಲ್ಲ ಒರೆಸಿ ಎತ್ತಿಡೋಣ ಅಂತ ಹೇಳಿ. ಇವು ಗಾಜಿನ ಅಂದರೆ ಗ್ಲಾಸಿನ ಬಾಕ್ಸ್ ಏನಿರ್ತಾವಲ್ಲ ಅವನಂತೂ ಭಾಳ ಹುಷಾರದಿಂದ ನೋಡ್ಕೋಬೇಕು. ಸ್ವಲ್ಪ ಮಿಸ್ ಆಗ್ಬಿಟ್ರೆ ಒಂದು ರೋಗ ಎರಡು ಆಗ್ಬಿಡ್ತಾವೆ ನೋಡ್ರಿ. ಅಂದ್ರೆ ಯೂಸ್ ಮಾಡೋಕೆ ಎಷ್ಟು ಖುಷಿ ಆಗುತ್ತಲ್ಲ, ಅದನ್ನ ಸಂಭಾಳಿಸೋದು ಅಷ್ಟೇ ಟೆನ್ಷನ್ನು ಆಗುತ್ತೆ ರೀ. ತೊಳೆದಾದ್ಮೇಲೆ ನೀಟಾಗಿ ಅದ್ರ ಜಾಗಕ್ಕೆ ಇಟ್ಬಿಟ್ರೆ ಅದು ಟೆನ್ಷನ್ ಇರೋಂಗಿಲ್ಲ. ಮತ್ತು ನಾವು ಅಲ್ಲಿಂದಲ್ಲೇ ಇಟ್ಬಿಟ್ಟು ಮತ್ತೆ ಕೈ ಹತ್ತಿ ಕೆಳಗಡೆ ಬಿದ್ದುಬಿಟ್ರೆ ಒಡೆದೇ ಬಿಡ್ತಾವ್ರಿ. ಮೊನ್ನೆ ಕಪ್ಪು ಹಾಗೆ ಆಯಿತು, ಅಂದರೆ ದೊಡ್ಡ ಕಪ್ಪು ಕೆಳಗಡೆ ಬಿದ್ದುಬಿಟ್ಟು <laughs> ಒಡೆದ್ಬಿಡ್ತು. ಹಾಗಾಗಿ ಬೇಸರ ಅಂತ ಅನ್ಸುತ್ತೆ ಆ ರೀತಿ ಹಾಳಾದಾಗ. ಕಪ್ಪಂತೂ ಜಾಸ್ತಿನೇ ಒಡಿತಾವ್ರಿ. ಅಂದ್ರೆ ನಾವು ಕುಡಿದ್ಬಿಟ್ಟು ಬಾಂಡೆ ಒಳಗೆ ಏನು ಇಟ್ಟಿರ್ತೀವಲ್ಲ, ತೊಳೆ ಮುಂದಾಗಲಿ ಮತ್ತು ಎತ್ತಿಡ ಮುಂದಾಗಲಿ ಕಪ್ ಜಾಸ್ತಿನೇ ಹೊಡಿತಾವ್ರಿ. ನನ್ನ ಕಡೆನೂ ಅಷ್ಟೇ ಕಪ್ಪೆಲ್ಲ ಒಡೆದ್ಬಿಟ್ಟು ಖಾಲಿನೇ ಆಗ್ಯಾವು, ತರಬೇಕಾಗೈತಿ. ಒಂದೆರಡು ಕಪ್ ಅಷ್ಟೇ ಉಳ್ದಾವ್ರಿ. ಈಗಿದ್ರೆ ತರಕಾರಿ ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಮನೆಯೊಳಗೆ ಏನಿರುತ್ತಲ್ಲ ತರಕಾರಿ ಅಷ್ಟು ಹಾಕಿಬಿಟ್ಟು ಮಾಡೋಣ ಅಂತೇಳಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕ್ಯಾರೆಟ್, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್, ಬೀನ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಹಸಿ ಬಟಾಣಿ ಹಾಕ್ಬೇಕ್ರಿ, ಇನ್ನು ಮಸ್ತ್ ಆಗುತ್ತೆ. ಇವಾಗಂತೂ ಬಟಾಣಿ ಸೀಸನ್ ಇಲ್ಲಲ್ರಿ, ಹಾಗಾಗಿ ಸಿಗೋದಿಲ್ಲ. ಎಷ್ಟಿರುತ್ತೋ ಅಷ್ಟು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಈಗಿದ್ರೆ ಉಪ್ಪಿಟ್ಟು ಮಾಡೋಕೆ ಒಗ್ಗರಣೆ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು, ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಶುಂಠಿ, ಬೆಳ್ಳುಳ್ಳಿ ಕಟ್ ಮಾಡಿಬಿಟ್ಟು ಹಾಕಿ ಮಾಡ್ಬೇಕ್ರಿ. ಟೇಸ್ಟ್ ಮಸ್ತ್ ಇರುತ್ತೆ ಮತ್ತು ಫ್ಲೇವರ್ನು ಚಲೋ ಬರುತ್ತೆ ರೀ.
ಈಗಿದ್ರೆ ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಏನು ತರಕಾರಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಅದನ್ನೆಲ್ಲ ತರಕಾರಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ತರಕಾರಿ ಹಸಿ ಅಂಶ ಎಲ್ಲ ಹೋಗೋ ಮಟ್ಟ, ಅಂದರೆ ನೀರಿನ ಅಂಶ ಎಲ್ಲ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಉಪ್ಪು ಹಾಕಿಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ರವೆ ಹಾಕಿ ಒಂದು ಮೂರ್ನಾಲ್ಕು ನಿಮಿಷ ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ ರೀ. ನಾನು ಫಸ್ಟಿಗೆ ರವೆ ಹುರಿದಿಲ್ಲ, ಬೇಕಂದ್ರೆ ಫಸ್ಟಿಗೆ ಹುರಿಬೋದು ರವೆ, ನಾನು ಹುರಿಯಾಕೆ ಹೋಗಿಲ್ಲ ರೀ. ಡೈರೆಕ್ಟಾಗಿ ತರಕಾರಿ ಒಳಗೆ ಹಾಕಿಬಿಟ್ಟು ಒಂದು ಮೂರ್ನಾಲ್ಕು ನಿಮಿಷ ಚಲೋತ್ನಾಗ ಹುರಿದ್ಬಿಟ್ಟು ಆಮೇಲೆ ಬಿಸಿನೀರು ಹಾಕಿಬಿಟ್ರೆ ಇತ್ತು ಪಟ್ ಅಂತ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿರಿ.
ಈಗ ಬಿಸಿನೀರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಉಪ್ಪಿಟ್ಟು ರೆಡಿ ಆಗಿತ್ತು. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇಟ್ಟೆ ರೀ. ಅಂದ್ರೆ ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟೆ, ಆಮೇಲೆ ನಾಷ್ಟ ಮಾಡ್ರೈತಿ. ಇವಾಗಂತೂ ನಾವು ಎಷ್ಟೇ ಕೇರ್ ಮಾಡ್ಕೊಂಡ್ರೂ ನೆಗಡಿ ಕೆಮ್ಮು ಜಾಸ್ತಿ ಬರ್ತೈತ್ರಿ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಕಷಾಯ ಕುಡಿದ್ಬಿಟ್ರೆ ಮತ್ತೆ ಚಲೋ ಅನ್ಸುತ್ತಂತ ಕಷಾಯ ಕುಡಿದು ಆಮೇಲೆ ನಾಷ್ಟ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ಮುಗಿಸ್ಬಿಟ್ಟು ಇವಾಗಿದ್ರೆ ಟೈಮ್ ಹನ್ನೆರಡು ಗಂಟೆ ಆಗಿ ಹೋಗಿತ್ರಿ. ಅಡುಗೆನೂ ಏನು ಇದ್ದಿತ್ತಿಲ್ಲ ಅಂದ್ರೆ ನಿನ್ನೆ ಮಾಡಿದ್ದು ಸ್ವಲ್ಪ ಅಡುಗೆ ಎಲ್ಲ ಇತ್ತು. ಮಧ್ಯಾಹ್ನ ಸ್ವಲ್ಪ ಅನ್ನ ಗಿನ್ನ ಮಾಡ್ಕೊಂಡ್ರೈತಂತೆ ಅಡುಗೆ ಮಾಡೋದು ಏನು ಇದ್ದಿದ್ದಿಲ್ಲ, ಸುಮ್ಮನೆ ಕುಂತಿದ್ದೆ. ನಿನ್ನೆ ಇದು ಮೀಶೋಯಿಂದ ಒಂದು ಬಾಕ್ಲಿಗೆ ತೋರಣ ತರಿಸಿದ್ದೆ ರೀ, ಅದು ಓಪನ್ ಮಾಡಿದ್ದಿಲ್ಲ, ಮತ್ತೆ ನೆನಪಾಯ್ತಾ ಇವಾಗಾರ ಓಪನ್ ಮಾಡ್ರೈತಂತ ಓಪನ್ ಮಾಡಾಕಂತಿದ್ದು ನೋಡ್ರಿ. ನೋಡಾಕ ಮಸ್ತ್ ಕಾಣುತ್ತೆ, ಬಾಗ್ಲಿಗೆ ಹಾಕಿಬಿಟ್ರೆ ಚಂದ ಅನ್ಸುತ್ತೆ. ಆದ್ರೆ ಒಂದೇ ಒಂದು ಮಿಸ್ಟೇಕ್ ಏನಂದ್ರೆ ಇದು ಹೂವು ಅಂತಾವಲ್ರಿ, ಪ್ಲಾಸ್ಟಿಕ್ದು ಹಾಕ್ಯಾರು. ಅಂದ್ರೆ ನಾವು ಏನಂತಾರೋ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ ಅದನ್ನ ಕಟ್ ಮಾಡಿಬಿಟ್ಟು ಈ ರೀತಿ ಮಾಡ್ಯಾರ ಅಂತ ನನಗೆ ಅನ್ಸಾಕತ್ತಿತ್ತು. ಆದ್ರೆ ನೋಡಕ್ಕೆ ಮಾತ್ರ ಲುಕ್ ಚಲೋ ಅನ್ಸಾಕತ್ತೈತಿ ನೋಡ್ರಿ, ಈ ರೀತಿ ಐತಿ. ಇದಕ್ಕೆ ಒಂದುನೂರ ಅರವತ್ತು ರೂಪಾಯಿ ಅಷ್ಟೇ ಕೊಟ್ಟಿದ್ದು. ಅಂದರೆ ಈಗ ಹಬ್ಬ ಎಲ್ಲ ಸ್ಟಾರ್ಟ್ ಆಗ್ತಾವೆ ಮತ್ತು ಬಾಗ್ಲ ಹಂಗೆ ಬಿಡೋಕ್ಕಿಂತ ಒಂದು ಏನಾದರೂ ತೋರಣ ಹಾಕಿಬಿಟ್ರೆ ಚಂದ ಅನ್ಸುತ್ತಲ್ರಿ. ಅಂದ್ರೆ ನಾನು ಮೇನ್ ಡೋರಿಗೆ ಹಾಕ್ಬೇಕಂತಲೇ ಭತ್ತದ ತೋರಣ ತರಿಸಿದ್ದು, ಹಾಕಿದ ಕೂಡಲೇ ಗುಬ್ಬಚ್ಚಿ ಎಲ್ಲ ಬಂದು ತಿನ್ನಾಕತ್ತಿದ್ದು. ಅಂದರೆ ಎಲ್ಲ ಹಾಳಾಗ್ಬಿಡುತ್ತಂತ ಸ್ವಲ್ಪ ಎಲ್ಲ ಆಲ್ರೆಡಿ ತಿಂದಿದ್ದು ಮತ್ತು ತೆಗೆದ್ಬಿಟ್ಟು ದೇವ್ರ ಮನೆಗೆ ಹಾಕಿದ್ದೀನಿ ರೀ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತೇಳಿ. ಅಂದರೆ ದಿನ ಅಕ್ಕಿ ಅಂತೂ ಹಾಕತ್ತೀವಿ ನಾವು, ಇಲ್ಲಾರ್ದಾಗ ಅವು ಬಾಗಿಲು ಅಂತಕ್ಕೆ ಬಂದು ಕುಂತ್ಬಿಟ್ಟು ಎಲ್ಲ ಗುಬ್ಬಚ್ಚಿ ಭತ್ತ ಎಲ್ಲ ತಿಂದು ಹೊಂಟಿದ್ವಲ್ಲ, ಹಾಗಾಗಿ ಅದನ್ನ ತೆಗೆದ್ಬಿಟ್ಟು ದೇವ್ರ ಮನೆಗೆ ಹಾಕಿದ್ದೆ. ಇದು ಹೊರಗಡೆ ಬಾಗಿಲಿಗೆ ಹಾಕಕ್ಕೆ ಬರುತ್ತಂತ ತರಿಸಿದ್ದು ಹಬ್ಬಕ್ಕೆ ರೀ. ಗುಬ್ಬಚ್ಚಿ ಎಷ್ಟು ಚಂದ ಮನೆಯೊಳಗೆ ಬಂದು ಆಟ ಆಡಾಕತ್ತಿದ್ದು, ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದ್ರಿ.
ಈಗಿದ್ರೆ ಟೈಮ್ ಐದುವರೆ ಆರು ಗಂಟೆ ಆಗಕ್ಕೆ ಬಂದಿತ್ತು ರೀ. ಉಪ್ಪಿನ ಡಬ್ಬಿ ಸ್ವಲ್ಪ ಹೊಲಸು ಆಗಿತ್ತು ಮತ್ತು ಒಳಗಡೆ ಎಲ್ಲ ನೀರು ಥರ ಬಿಟ್ಟಿತ್ತು ರೀ. ಅದನ್ನ ಹಂಗೆ ಬಿಟ್ಬಿಟ್ರೆ ಉಪ್ಪು ಒಂಥರ ಎದಕ್ಕಾರ ಹಾಕೋ ಮುಂದೆ ಕೈಗೆಲ್ಲ ಹತ್ತುತ್ತಲ್ಲ, ಆ ರೀತಿ ಆದಾಗ ಏನೈತಲ್ಲ ಒಂದು ಬಾಣಲಿ ಒಳಗೆ ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು ಸಣ್ಣ ಉರಿ ಒಳಗೆ. ಮತ್ತು ನೀರಿನ ಅಂಶ ಎಲ್ಲ ಅದು ಕಮ್ಮಿ ಆಗೋದ್ರಿ. ಡಬ್ಬಿ ಎಲ್ಲ ತೊಳೆದ್ಬಿಟ್ಟು ಅದನ್ನ ಒರೆಸಿ ಒಣಗದಾದ್ಮೇಲೆ ಉಪ್ಪು ಹಾಕಿಬಿಟ್ರೆ ಆಯಿತು. ಈ ರೀತಿ ಮಾಡೋದು ಬೆಸ್ಟ್ ನೋಡಿರಿ. ನಾನು ಇದೇ ರೀತಿ ಮಾಡೋದು, ಅಂದರೆ ನೀರು ಥರ ಬಿಟ್ಟಾಗ ಈ ರೀತಿ ಮಾಡಿಬಿಟ್ರೆ ಚಲೋ ಅನಿಸುತ್ತೆ. ಇವಾಗೆಲ್ಲ ಮಳೆಗಾಲದಾಗ ಏನೈತಲ್ರಿ, ನಾವು ಎಷ್ಟೇ ಅದನ್ನ ನೀಟಾಗಿ ಮುಚ್ಚಿಟ್ಬಿಟ್ರು ಈ ರೀತಿ ಡಬ್ಬಿಗೆ ಹಾಕಿಟ್ಟಾಗ ಒಂದೊಂದು ಸಲ ಅದು ನೀರು ಬಿಡ್ತೈತ್ರಿ. ಆವಾಗ ಈ ರೀತಿ ಮಾಡಬೇಕು. ನಾನು ಬುಟ್ಟಿ ಒಳಗೆ ಹಾಕಿ ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ಈ ಕಡೆ ಡಬ್ಬಿನೂ ಹೊಲಸಾಗಿತ್ತಂತ ಅದನ್ನೂ ತೊಳೆದ್ಬಿಟ್ಟು ಒರೆಸಿಟ್ಟಿದ್ದೆ ರೀ. ಅದನ್ನೂ ಆಗಿತ್ತಂತ ಅಂದ್ರೆ ಆರಿತ್ತಂತ ಉಪ್ಪು ಹಾಕಿ ಎತ್ತಿಟ್ಟೆ ನೋಡಿರಿ. ಇನ್ನು ಚಹಾ ಮಾಡೋಣಂತೆ ಚಹಾ ಗಿಡಾಕಂತೀನಿ. ಟೈಮ್ ಆರು ಗಂಟೆ ಆಗಿ ಬಂದಿತ್ತು. ತನು ಇದ್ರೆ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ಲು, ಅಂದ್ರೆ ನಮ್ಮ ಮನೆಯವರು ಬಿಡಾಕೆ ಹೋಗಿದ್ರು. ಅವ್ರು ಸ್ವಲ್ಪ ಜೆರಾಕ್ಸ್ ಎಲ್ಲ ಮಾಡಿಸ್ಕೋದೈತೆ ಅಂತೇಳಿ ಅದಕ್ಕೆ ಬಿಟ್ಟು ಬರೋ ಮುಂದಾಗ ಹಾಲು ಬಿಸ್ಕೆಟ್ ತೊಗೊಂಬಂದಿದ್ರು. ಚಹಾ ಮಾಡತ್ತ ಅಂದ್ಕೂಡಲೇ ಚಹಾ ಗಿಡಾಕಂತೀನಿ ನೋಡಿರಿ. ತನು ಮತ್ತು ಅಥವಾ ಮನು ಮನ್ಯಾಗ ಇರ್ಲಿಕ್ಕಂದ್ರೆ ಏನೋ ಒಂಥರ ಬಣ ಬಣ ಅನ್ನಿಸ್ತಾ ಇರ್ತೈತಲ್ರಿ. ಇಬ್ಬರೇ ಇದ್ಬಿಟ್ರು ಮನ್ಸು ಬರಲ್ಲ, ಒಬ್ಬರೇ ಇದ್ರೂ ಮನ್ಸು ಬರಂಗಿಲ್ಲ. ಮಕ್ಳು ಇದ್ರೇ ಮನ್ಯಾಗ ಮನಸ್ಸು ಬರುತ್ತೆ. ಅಂದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇದ್ದಂಗೆ ಇರುತ್ತೆ. ಮಕ್ಳು ಇದ್ದಿದ್ದಿಲ್ಲ ಅಂದ್ರೆ ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಾ ಇರ್ತೈತಿ. ಈಗ ಮನು ಹೋಗಿನೂ ಹದಿನೈದು ದಿವಸ ಆಗಕ್ಕೆ ಬಂತು. ಜೀವ ನೆನೆಸ್ತೈತೆ ಖರೆ, ಆದ್ರೂ ಮತ್ತೇನು ಮಾಡೋಕ್ಕಾಗಂಗಿಲ್ಲ ರೀ. ಮತ್ತು ಅವರು ಒಂದು ಕಾರಣಕ್ಕೆ ಹೋಗಿರ್ತಾರೆ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ.
ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಂಗೆ ಎಜುಕೇಷನ್ ಮತ್ತು ಜಾಬ್ ಅಂತ ಅವರು ದೂರ ಹೋಗ್ಬೇಕನ್ನ ಆಗುತ್ತಲ್ರಿ. ನಾವು ಈಗಿನಿಂದನೇ ಪ್ರಾಕ್ಟೀಸ್ ಮಾಡ್ಕೋಬೇಕು. ಎಷ್ಟು ದಿವಸ ಅಂತೇಳಿ ನಮ್ಮ ಹತ್ರನೇ ಇಟ್ಕೊಂಡು ಕೊಡೋಕ್ಕಾಗುತ್ತಲ್ಲ. ಅವರ ಜೀವನನೂ ಅವರಿಗೆ ಇಂಪಾರ್ಟೆಂಟ್ ಅಲ್ರಿ. ಅಂದರೆ ನಮಗೂ ಇಂಪಾರ್ಟೆಂಟ್, ಅವರಿಗೆ ಇಂಪಾರ್ಟೆಂಟ್. ಹಾಗಾಗಿ ಅವರ ಕಾಲ ಮೇಲೆ ನಿಂತ್ಕೊಳಕ್ಕೆ ಅವರಿಗೆ ಹೆಲ್ಪ್ ಆಗುತ್ತೆ ರೀ. ಎಷ್ಟಂತೇಳಿ ಮನ್ಯಾಗ ಇಟ್ಕೊಂಡು ಕುಂದ್ರೋದು. ಮನು ಅದನ್ನೇ ಅಂತ ನಮ್ಮ ಮಮ್ಮಿ ನಾ ದೊಡ್ಡವಾಗಿ ನಿನ್ನ ಎಷ್ಟು ದಿವಸ ಅಂತ ನಾನು ಎಲ್ಲಿ ಹೊರಗೆ ಕಳ್ಸಂಗಿಲ್ಲ, ನೀವು ಎಷ್ಟು ದಿವಸ ಅಂತ ಹೇಳಿ ಮನ್ಯಾಗ ಇಟ್ಕೊಂಡು ಕೂತ್ರಿ ಅಂತ ಅಂತಿರ್ತಾನು. ಆಯ್ತು ಹೇಳಪ್ಪ ಅಂತ ಕಳ್ಸಿದ್ದು. ಆ್ಯಕ್ಚುಲಿ ಭಾಳ ದಿವಸ ಆಗ್ತೈತಿ ಬ್ಯಾಡಂತ ಅಂತ ಇದ್ದೀರಿ. ಆದರೆ ಮನು ಸಿಟಿ ಬಂದ ಕೂಡಲೇ ಸುಮ್ಮನೆ ಆಗಿದ್ದು. ಅಂದರೆ ಎನ್ ಸಿ ಸಿ ಕ್ಯಾಂಪಕ್ಕೆ ಹೋಗ್ಯಾನಲ್ರಿ, ಅದಕ್ಕಾಗಿ ಒಂದು ತಿಂಗಳ ಸಮೀಪನ ಆಗುತ್ತೆ. ಈಗಿದ್ರೆ ನಾನು ರಾತ್ರಿ ಊಟಕ್ಕೆ ಚಕ್ಕೋಲಿ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವ್ರಿಗಂತೂ ಚಕ್ಕೋಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಏನು ಮಾಡ್ತೀನಂದ್ರೂ ಹ್ಞೂ ಅನ್ನಂಗಿಲ್ಲ, ಆದರೆ ಚಕ್ಕೋಲಿ ಮಾಡ್ತೀನಂದ್ರೆ ಪಟ್ಟಂತ ಹ್ಞೂ ಅಂದ್ಬಿಡ್ತಾರೆ. ಹಂಗಾಗಿ ಅದನ್ನೇ ರಾತ್ರಿ ಊಟಕ್ಕೆ ಮಾಡಿ ಕೊಟ್ಟೆ ರೀ. ನಾವು ಊಟ ಮಾಡಿದ್ವಿ. ಇದು ನೆಕ್ಸ್ಟ್ ಬೆಳಗ್ಗೆ ನೋಡಿದ್ರೆ ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು. ಅಂದರೆ ನಾನು ಬೆಳಗ್ಗೆ ಎದ್ದು ಯೋಗ ಎಲ್ಲ ಮುಗಿಸ್ಬಿಟ್ಟು ಆರೂವರೆಗೆ ಜಳಕಕ್ಕೆ ಹೋಗಿದ್ದು. ಇವತ್ತು ಸ್ವಲ್ಪ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಡೀಪ್ ಕ್ಲೀನ್ ಮಾಡ್ಬೇಕಂತೇಳಿ ಹೋಗಿದ್ದು. ಟೈಮ್ ಆಗಿದ್ದು ಗೊತ್ತಾಗಿಲ್ಲ ರೀ. ನಾನು ಜಳಕ ಎಲ್ಲ ಮುಗಿಸಿ ಬರೋಟ್ಟಿಗೆ ಟೈಮ್ ಎಂಟೂವರೆ ಆಗೈತಿ. ತನು ಇದ್ರೆ ಇನ್ನೂ ಎದ್ದಿದ್ದಿಲ್ಲ ರೀ. ಬಂದ ಕೂಡಲೇ ಪಟ್ಟಂತೇಳಿ ಆಕೆಗೆ ಬೈದ್ಬಿಟ್ಟು ಎಬ್ಬಿಸ್ಬಿಟ್ಟು ಬಂದಕಿನ ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹಿಟ್ಟು ಕಲಸಿ ಚಪಾತಿನೇ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎಂಟೂವರೆ ಆಗೈತಿ, ಏನೂ ಅಡುಗೆನೂ ಇಲ್ಲ. ತನು ಇದ್ರೆ ಜಳಕನೂ ಮಾಡಿದ್ದಿಲ್ಲ. ಎದ್ದ ಕೂಡಲೇ ಜಳಕಕ್ಕೆ ಹೋಗಿದ್ಲು. ಜಳಕ ಮುಗಿಸ್ಕೊಂಬರೋಟಿಗೆ ನಾನು ಒಂದೆರಡು ಚಪಾತಿ ಮಾಡಿಬಿಟ್ಟು ಡಬ್ಬಿಗೆ ಹಾಕಿ ಕೊಟ್ರಾಯ್ತಂತೇಳಿ.
ಮಕ್ಳು ಹಂಗೆ ಹೋಗ್ಬಿಟ್ರೆ ನಮಗೂ ಟೆನ್ಷನ್ ಆಗುತ್ತೆ ಇಡೀ ದಿವಸ. ಅದಕ್ಕಾಗಿ ಒಂದೆರಡು ಚಪಾತಿ ಹಿಂಡಿ ಅಥವಾ ತುಪ್ಪ ಬೆಲ್ಲ ಏನಾದರೂ ಒಂದು ಹಾಕಿ ಕೊಟ್ಬಿಟ್ರೆ ಮಧ್ಯಾಹ್ನ ತಿಂದ್ಬಿಟ್ರೆ ನಮಗೂ ಒಂದು ಸಮಾಧಾನ ಇರುತ್ತೆ. ಅದಕ್ಕಾಗಿ ಪಟ್ ಪಟ್ ಅಂತ ಟೆನ್ಷನ್ ಒಳಗನ ಚಪಾತಿ ಮಾಡಾಕಂತೀನಿ ನೋಡಿರಿ. ಕೆಲವೊಂದು ಸಲ ಆ ರೀತಿ ಆಗುತ್ತೆ. ಅಂದರೆ ನಮ್ಮ ಮನೆಯವ್ರಿಗೆ ಇದ್ರ ಖರೆ ಟೈಮ್ ಆಗೈತೆ ಅಂತ ಹೇಳೇ ಇಲ್ಲ. ಅಂದ್ರೆ ಮೊಬೈಲ್ ನೋಡ್ಕೊತ ಕುಂತಿರೋರು ನಾನು ಬಾತ್ರೂಮ್ ಟಾಯ್ಲೆಟ್ ತಿಕ್ಕೊಂತ ಟೈಮ್ ಆಗಿದ್ದು ಗೊತ್ತಾಗಿದ್ರೆ ಅಂದ್ರೆ ಒಂದು ತಾಸು ಆಕೈತಂತ ನಾನು ಅಂದ್ಕೊಂಡಿದ್ದು, ಅದು ಎರಡು ತಾಸು ಕ್ಲೀನಿಂಗ್ ಕೆಲಸ ಆಗ್ಬಿಡ್ತು. ಡೀಪ್ ಕ್ಲೀನ್ ಮಾಡೋದಂದರೆ ಕೈ ನೋವು ಆಗ್ತಾವ್ರಿ ಮತ್ತು ಟೈಮ್ನೂ ಜಾಸ್ತಿ ಹಿಡಿಯುತ್ತಲ್ಲ. ಹಂಗಾಗಿ ಫೈನಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಜಳಕ ಮುಗಿಸಿ ಬರೋ ತನಕ ಎರಡು ತಾಸು ಟೈಮ್ ಆಯಿತು. ಇನ್ನಿದ್ರೆ ಚಪಾತಿನೂ ರೆಡಿ ಮಾಡಿದೆ ನೋಡಿರಿ. ಎರಡು ಚಪಾತಿ, ಒಂದೇ ಚಪಾತಿ ಹಾಕ್ರಿ ಮಮ್ಮಿ, ಎರಡು ಚಪಾತಿ ಏನು ಬೇಡ ಅಂತ ಅನ್ನಕತ್ತಿದ್ಲು. ಆಯ್ತು ನಾನು ಒಂದೇ ಚಪಾತಿ ಹಾಕ್ತೀನಿ, ನೀನು ಹೋಗಿ ಬೂಟದ ಹಾಕು ಅಂತ ತನಗೆ ಹೇಳ್ತಾ ಇದ್ದೆ. ಅಂದ್ರೆ ಒಂದೇ ಚಪಾತಿ ಅಂದರೆ ಆಗಂಗಿಲ್ಲ ರೀ, ಹೊಟ್ಟೆ ತುಂಬಂಗಿಲ್ಲ, ಬೆಳಗ್ಗೆನೂ ತಿನ್ನಂಗಿಲ್ಲ. ಅಂದ್ರೆ ತಿನ್ನಲಿಲ್ಲ ರೀ, ಒಂದು ತಿಂದು ಒಂದು ಡಬ್ಬಿ ಹಾಕ್ಕೊಂಡು ಹೋಗ್ಬಿಟ್ರೆ ಮತ್ತೆ ನಡಿತೈತಿ, ನಾನು ಹಾಕಿಕೊಡ್ತೀನಿ ನೀನು ಹೋಗಂತ ಹೇಳಿಬಿಟ್ಟು ಹೊರಗಡೆ <laughs> ಕಳ್ಸಿದ್ದೀನಿ. ಒಯ್ದು ಕೊಟ್ರಾಯ್ತಂತೇಳಿ ಅದಕ್ಕಂತೇಳಿ ಸ್ವಲ್ಪ ತಣ್ಣು ಮಾಡಿ ಹಾಕ್ಬೇಕಂತೇಳಿ. ಆದ್ರೂ ಮಮ್ಮಿ ನಾ ಹೋಗ್ತೀನಿ ನೋಡಿ, ಬ್ಯಾಡ ಬ್ಯಾಡ ಅಂತ ಹೇಳಾಕತ್ತಿದ್ಲು. ನಾನಿದ್ರೆ ತಂದೆ ನೋಡಿ ಸದ್ಯ ತರಾಕತ್ನಂತ ನಾನು ಹೇಳ್ತಾನೆ. ಹಾಗೆ ಅದೊಂದು ಚಪಾತಿ ಬೆನೆಸ್ಬಿಟ್ಟು ಹಾಕಿ ಕೊಟ್ರೈತಂತೇಳಿ ಬೆನ್ಸಾಕತ್ತೀನಿ. ಅರ್ಜೆಂಟ್ ಇದ್ದಾಗ ಹಂಗೆ ನೋಡ್ರಿ, ಯಾವ ಕೆಲಸನೂ ಪಟ್ಟಂತೇಳಿ ಆಗೋದೇ ಇಲ್ಲ. ಅದನ್ನು ಜಲ್ದಿ ಬೆನಲಾಗಿತ್ತು. ಹಂಗೆ ಹಿಂಗೆ ಮಾಡಿ ಚಲೋತ್ನಾಗ ಮತ್ತೆ ಸ್ವಲ್ಪ ಬೆನೆಸ್ಬಿಟ್ಟು ಫೈನಲಿ ಒಯ್ದು ಕೊಟ್ಟೆ ನೋಡ್ರಿ. ಏನು ಮಮ್ಮಿ ನಿಮ್ಮದು ಬ್ಯಾಡ ಅಂತಂದ್ರೂ ಇನ್ನೂ ಕೇಳಂಗಿಲ್ಲ, ಒಂದು ದಿವಸ ಬಿಟ್ಟರೆ ಏನಾಕೈತೆ ಅಂತೇಳಿ ಚಾಲೂ ಮಾಡಿದ್ಲು. ಇರ್ಲಿ ಈಗ ಆಗೈತಿಲ್ಲ ತೊಗೊಂಡು ಹೋಗಂತೇಳಿ ಕೊಟ್ಟು ಕಳಿಸ್ದೆ ನೋಡ್ರಿ. ಇವಾಗ ಒಂದು ಸಮಾಧಾನ ಆಗುತ್ತೆ. ಅಂದ್ರೆ ಬೆಳಗ್ಗೆ ಹೋದರೆ ನಾಲ್ಕು ಗಂಟೆ ತನಕ ಹಶು ಆಗುತ್ತಲ್ರಿ. ಅವರೆಲ್ಲ ಬ್ಯಾಡ ಅಂತ ಹೇಳ್ತಾರೆ, ಆದರೆ ನಮ್ಮ ತಾಯಿ ಮನಸ್ಸು ಕೇಳಬೇಕಲ್ರಿ. ಅಂದರೆ ತಾಯ್ದರಾದವ್ರದ್ದು ಅದೇ ರೀತಿ ಮನಸ್ಥಿತಿ ಇರುತ್ತೆ. ಮಕ್ಕಳು ತಿನ್ಲಿಕ್ಕೆ ಉಳ್ಲಿಕ್ಕೆ ಅಂದ್ರೆ ಟೆನ್ಷನ್ ಮಾಡ್ಕೋತಾ ಇರ್ತಾರೆ, ನಮಗೂ ಹಾಗೆ ಆಗುತ್ತೆ. ನಾಯಿನೂ ಕುಂತಿತ್ರಿ ಅಂದ್ರೆ ಹಿಟ್ಟಿನ ನೆಂದಿತ್ತಿಲ್ಲ, ಒಂದು ಹತ್ತು ನಿಮಿಷ ಬಿಟ್ಟು ಚಪಾತಿ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ನಾಯಿಗೂ ಏನೂ ಹಾಕೋಕೆ ಇದ್ದಿದ್ದಿಲ್ಲ, ಅದಕ್ಕಾಗಿ ಅದಕ್ಕೊಂದು ಚಪಾತಿ ಮಾಡಿಬಿಟ್ಟು ಹಾಕಿನೇ ಕುಂತ್ರಾಯ್ತು ಒಂದು ಹತ್ತು ನಿಮಿಷ ಅಂತ. ಅದಕ್ಕೂ ಒಂದು ಇಪ್ಪತ್ತು ಚಪಾತಿ ಮಾಡಿ ಹಾಕ್ಬೇಕಂತ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದರೆ ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ನನಗಂತೂ ಹೊಟ್ಟೆ ತುಂಬ ಅವಕ್ಕೆ ಊಟಕ್ಕೆ ಹಾಕಿದ್ರೆ ಏನೋ ಒಂಥರ ಸಮಾಧಾನ ರೀ. ಫಸ್ಟ್ ನಮ್ಮ ಮನೆಗಂತೂ ಸಿಕ್ಕಾಪಟ್ಟೆ ಜನ ಬರ್ತಿದ್ರು. ಇವಾಗ ಇವಾಗೆಲ್ಲ ಬರೋದು ಕಮ್ಮಿ ಆಗಿದ್ರೆ ಅಂದರೆ ನಾಲ್ಕೈದು ವರ್ಷದಿಂದನೂ ಪೂರ್ತಿಯಾಗಿ ಕಮ್ಮಿ ಆಗೈತಿ. ಫಸ್ಟ್ ಡೈಲಿ ಒಬ್ಬರಾದ್ರೂ ಇದ್ದೇ ಇರ್ತಿದ್ರು ಗೆಸ್ಟ್ ರೀ. ಅಂದರೆ ನಮ್ಮ ರಿಲೇಟಿವ್ಸ್ ಆಗಲಿ ಮತ್ತು ಹೊರಗಡೆಯವರಾಗಲಿ ಮತ್ತು ಹಾಸ್ಪಿಟ್ಲ್ ಹತ್ತಿರ ಐತಲ್ಲ ನಮ್ಮ ಮನೆ ಊರನವರಾಗಲಿ ಪರಿಚಯ ಇರೋರಾಗಲಿ ಡೈಲಿ ಮನೆ ಜನ ಬಂದೇ ಬರ್ತಿದ್ರು. ನಾನು ಬೆಳಗ್ಗೆ ಮಧ್ಯಾಹ್ನ ಸಂಜೆ ತನಕ ಅಡುಗೆ ಮಾಡೋದು ನನ್ನ ಕೆಲಸ ಆಗ್ಬಿಡ್ತಿತ್ತು. ಇತ್ತೀಚೆಗೆ ಜನ ಬರೋದೂ ಕಮ್ಮಿ ಆಗೈತಿ ಮತ್ತು ಮನಸ್ಥಿತಿನೂ ಸರಿ ಇಲ್ಲ, ಮನೆ ಸ್ಥಿತಿನೂ ಸರಿ ಇಲ್ಲ ರೀ. ಅಂದರೆ ಕೆಲವೊಂದು ಸಮಸ್ಯೆಗಳು ಇದ್ದಿರ್ತಾವೆ. ಹಾಗಾಗಿ ನಾವು ಯಾರಿಗೆ ಬಾ ಅನ್ನಕ್ಕೂ ಹೋಗಲಾಗಿವಿ ಮತ್ತು ನಾವು ಹೋಗಲಾಗಿವಿ ಅಷ್ಟೇ ರೀ. ಕೆಲವೊಂದು ಪ್ರಾಬ್ಲಮ್ಸ ಕೆಲವೊಂದು ದಿವಸ ಇರ್ತಾವೆ, ಹಾಗಾಗಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕಲ್ರಿ. ನಮ್ಮ ಮನೆಯವ್ರ ಅಕ್ಕನೂ ಅಷ್ಟೇ, ಅವಾಗಂತೂ ಎರಡು ತಿಂಗಳು ಹೋದರೆ ಭಾಳ ಇತ್ತು, ಅವಾಗ ಅಷ್ಟೊಂದು ಬರ್ತಿದ್ರು.
ಈಗ ಎಲ್ಲರೂ ಬರೋದು ಕಮ್ಮಿನೇ ಆಗೈತಿ. ಅಂದರೆ ನಮ್ಮ ನಮ್ಮ ಮಮ್ಮಿನೂ ಅಷ್ಟೇ ರೀ, ಅವಾಗ ಜಾಸ್ತಿ ಬರ್ತಿದ್ರು, ಒಂದು ತಿಂಗಳು ಹೋದರೆ ಭಾಳ ಆಗ್ತಿತ್ತು. ಇವಾಗ ಬರೋದು ಕಮ್ಮಿ ಆಗೈತಿ. ಅಂದರೆ ಕೆಲವೊಂದು ಏನು ಅಂತಾರಲ್ಲ ಅದು ಹೋಲ್ ಬಿಡ್ರಿ, ಅದು ಹಂಗೆ ಅನ್ಸುತ್ತೆ ಮನ್ಸಿಗೆ. ಭಾಳ ಜನ ಬರ್ತಾ ಇದ್ದಾಗ ಬರದೇ ಇದ್ರೂ ಸಮಸ್ಯೆ ಆಗುತ್ತೆ. ಮತ್ತು ಇತ್ತೀಚೆಗೆ ನಮ್ಮ ಮನಸ್ಥಿತಿ ಆಗಲಿ ಮನೆ ಸ್ಥಿತಿ ಆಗಲಿ ಎರಡೂ ಸರಿ ಇಲ್ಲ ಅಂತ ನಾವು ಸೈಲೆಂಟಾಗಿ ಇದ್ದೀವಿ ರೀ. ಅಂದರೆ ಕೆಲವೊಂದು ಸಲ ಸೈಲೆಂಟಾಗಿ ಇದ್ದಷ್ಟೇ ಬೆಸ್ಟ್ ಅಂತ ಅನ್ಸುತ್ತೆ. ನೆಕ್ಸ್ಟ್ ನೋಡಂದ್ರೆ ಎಲ್ಲರಿಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅಂದ್ರೆ ಕೆಲವೊಬ್ರು ಕಮೆಂಟ್ ಮಾಡಾಕತ್ತಿದ್ರಿ, ಎಲ್ಲರಿಗೆ ಪರಿಚಯ ಮಾಡಿಸ್ಕೊಡ್ರಿ ಅಂತ. ನಮ್ಮ ಅತ್ತೆ ಮಾವ ಆಗಲಿ ನಮ್ಮ ಮಮ್ಮಿ ಆಗಲಿ, ಅಂದ್ರೆ ನಮ್ಮ ಅಪ್ಪಾರು ಇಲ್ಲ ರೀ, ನಮ್ಮ ಮಮ್ಮಿ ಅದಾರು, ನಮ್ಮ ತಂಗಿಗಳೂ ಅದಾರು. ಹಾಗಾಗಿ ಸಮಯ ಸಂದರ್ಭ ಬಂದಾಗ ಎಲ್ಲರಿಗೆ ಪರಿಚಯ ಮಾಡಿಸ್ಕೊಡ್ತೀನಿ ರೀ. ಈಗಿದ್ರೆ ನಾನು ಚಪಾತಿನೆಲ್ಲ ಮಾಡಿ ಮುಗಿಸ್ಬಿಟ್ಟು ಇವತ್ತು ಪಲ್ಯ ಮಾಡಕ್ಕೆ ಹೋಗ್ಲಿಲ್ಲ ರೀ. ನಮ್ಮ ಮನೆಯವರು ಚಹಾ ಮಾಡಿಬಿಟ್ರು, ನಾನು ಚಪಾತಿ ಮಾಡಿಬಿಟ್ಟು ಚಹಾ ಚಪಾತಿ ತಿಂದ್ವಿ. ಇನ್ನಿದ್ರೆ ಸಂಜೆ ಮುಂದಾಗ ಆರು ಗಂಟೆ ಆಗೈತೆ ನೋಡ್ರಿ. ಇವತ್ತು ಕಚೋರಿ ಮಾಡ್ಬೇಕಂತೇಳಿ ತಾನು ಭಾಳ ದಿವ್ಸದಿಂದ ಕೇಳಾಕತ್ತಿದ್ಲು. ಅಂದ್ರೆ ಒಂದು ಹದಿನೈದು ದಿವಸ ಆಯಿತು ಕೇಳಾಕತ್ತು, ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತ ಹೇಳ್ತಾನೆ ಇದ್ದೀನಿ. ಇವತ್ತು ಫೈನಲಿ ಮಾಡ್ಬೇಕಂತ ಅನ್ನಿಸ್ತಾ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇವತ್ತೇನೈತಲ್ಲ ಸ್ವೀಟ್ ಚಟ್ನಿ ಮಾಡ್ಬೇಕಂತೇಳಿ ಆಮ್ಚೂರು ಪುಡಿ ಮತ್ತು ಬೆಲ್ಲ ಹಾಕಿಬಿಟ್ಟು ಬೆನ್ಸಾಕಿಟ್ಟಿದ್ದೀನಿ. ಅದ್ರ ಕತಿ ಏನು ಹೇಳ್ತೀರಿ, ಅದೇ ಟೆನ್ಷನ್ ಆಗ್ಬಿಡ್ತು. ಕಚೋರಿ ಮಾಡೋ ಮೂಡೆಲ್ಲನೂ ಅಪ್ಸೆಟ್ ಆಗ್ಬಿಡ್ತು, ಆ ರೀತಿಯಾಗಿತ್ತು. ಈಗ ಕಚೋರಿ ಮಾಡೋಕೆ ಫಸ್ಟಿಗೆ ಹಿಟ್ಟು ಕಲಿಸ್ಬೇಕಂತೇಳಿ ನಾನು ಮೈದಾ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನ, ಒಂದು ಐದರಿಂದ ಆರು ಚಮಚದಷ್ಟು ಎಣ್ಣೆ ಹಾಕಬೇಕಾಗುತ್ತೆ ರೀ. ಅಂದ್ರೆ ಅದು ಕ್ರಿಸ್ಪಿಯಾಗಿ ಬರಬೇಕಲ್ಲ, ಹಾಗಾಗಿ ಒಂದು ಐದು ಆರು ಚಮಚದಷ್ಟು ಎಣ್ಣೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಪುರಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ರಿ ಅದೇ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಆಗಾರಿ ಸ್ವೀಟ್ ಚಟ್ನಿ ಅಂದ್ರೆ ಹುಣಸೆ ಹಣ್ಣು ಖಾಲಿಯಾಗಿತ್ತು, ಆಮ್ಚೂರು ಪುಡಿ ಮತ್ತು ಬೆಲ್ಲ ಹಾಕಿಬಿಟ್ಟು ನಾನು ಭಾಳ ಸಲ ಮಾಡ್ತೀನಿ ರೀ. ಅದನ್ನ ಏನು ಮಾಡಿದ್ದೀನಿ, ಫಸ್ಟಿಗೆ ಒಂದು ಬೊಗೋಣಿಗೆ ಆಮ್ಚೂರು ಪುಡಿ ಹಾಕಿ ಬೆಲ್ಲ ಹಾಕಿ ಮ್ಯಾಲೆ ನೀರು ಹಾಕಿದ್ದೀನಿ. ಅದು ಆಮ್ಚೂರು ಪುಡಿ ಕೆಳಗಡೆ ಹತ್ಕೊಂಡ್ಬಿಟ್ಟು ಹೊತ್ತು ಬಿಟ್ಟೈತ್ರಿ, ಫುಲ್ ಸ್ಮೆಲ್ ಬರಾಕತ್ತಿತ್ತು. ಮತ್ತು ಸೋಸ್ಬಿಟ್ಟು ಟೇಸ್ಟ್ ನೋಡಿದೆ ಫುಲ್ ಹೊತ್ತದಂಗೆ ಸ್ಮೆಲ್ ಬರಾಕತ್ತಿತ್ತು. ಕೆಲವೊಂದು ಸಲ ಹಿಂಗೆ ಆಗುತ್ತೆ ನೋಡ್ರಿ. ಅಂದ್ರೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟಿದ್ರೆ ಅದು ಏನೋ ಆಗ್ತಿತ್ತಿಲ್ಲ. ನಾನು ಮಿಕ್ಸ್ ಮಾಡಿಲ್ಲ ರೀ, ಬರೀ ನೀರು ಹಾಕಿ ಇಟ್ಟಿದ್ದೀನಿ, ಮ್ಯಾಲೆ ಬೆಲ್ಲ ಹಾಕಿದ್ದೀನಿ. ಅದು ಕೆಳಗಡೆ ಅದು ಅಮ್ಚೂರು ಪುಡಿ ಇರುತ್ತಲ್ಲ ಹೊತ್ತು ಬಿಟ್ಟೈತ್ರಿ, ಹಾಗಾಗಿ ಸ್ಮೆಲ್ ಭಾಳ ಬರಾಕತ್ತಿತ್ತು. ಮತ್ತು ಇನ್ನು ಬೇರೆದು ಮಾಡ್ಬೇಕು ನೋಡ್ರಿ, ಬೆಲ್ಲ ಮತ್ತು ಅಮ್ಚೂರು ಪುಡಿ ಎರಡೂ ವೇಸ್ಟ್ ಆಯಿತು. ಏನೂ ಮಾಡೋಕ್ಕಾಗಲ್ಲ ರೀ, ಕೆಲವೊಂದು ಸಲ ಆ ರೀತಿ ವೇಸ್ಟ್ ಆಗ್ತಾ ಇರ್ತೈತಿ. ಈಗಿದ್ರೆ ಅದು ಮೈದಾ ಹಿಟ್ಟಿಗೆ ಎಣ್ಣೆ ಎಲ್ಲ ಹಾಕಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನ ಚಲೋತ್ನಾಗ ಈ ರೀತಿ ಕೈಲೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಎಣ್ಣೆ ಎಲ್ಲ ಕಡೆ ಆಗಬೇಕಲ್ರಿ, ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪುರಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ರಿ ಅದೇ ಅದಕ್ಕನ್ನು ಗಟ್ಟಿಯಾಗೆ ಕಲಿಸ್ಕೋಬೇಕು. ಕಲಸಿ ಒಂದು ಇಪ್ಪತ್ತು ನಿಮಿಷ ಆದ್ರೂ ಅದನ್ನ ರೆಸ್ಟ್ ಮಾಡೋಕೆ ಇಡಬೇಕಾಗುತ್ತೆ ರೀ. ಈ ರೀತಿ ಗಟ್ಟಿಯಾಗಿ ಕಲಿಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಮುಚ್ಚಿಟ್ಬಿಟ್ಟು ಅದಕ್ಕೆ ಇನ್ನು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಲ್ರಿ. ಅಂದ್ರೆ ಕಚೋರಿ ಮಾಡೋಕ್ಕೆ ಇವತ್ತು ನಾನು ದಾಲ್ ಕಚೋರಿ ಮಾಡ್ಬೇಕನ್ನೋದು ಐತ್ರಿ.
ಈಗ ಅದಕ್ಕಿಂತ ಫಸ್ಟ್ ಸ್ವಲ್ಪ ಪುದೀನ ಚಟ್ನಿ ಮಾಡ್ಕೊನು, ಗ್ರೀನ್ ಚಟ್ನಿ ಅಂತಾರೆ. ಅಂದರೆ ಕಚೋರಿ ಇದ್ದರೆ ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಇದ್ರೇ ಅದು ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ವಲ್ಪ ಇದು ಮನೆ ಹತ್ರನೇ ಪುದೀನ ಇತ್ತು, ಅದನ್ನ ಹರ್ಕೊಂಬಂದ್ಬಿಟ್ಟು ಗ್ರೀನ್ ಚಟ್ನಿನೂ ರೆಡಿ ಮಾಡ್ತೀರಿ. ಹೆಸರು ಬೇಳೆ ನೆನೆಸಿಟ್ಟಿದ್ದೆ ಅಂದರೆ ದಾಲ್ ಕಚೋರಿ ಇದು ಟೇಸ್ಟ್ ಆಗುತ್ತೆ ರೀ. ಮತ್ತು ಒಂದು ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಮತ್ತು ನಾವು ಎಲ್ಲರೇ ಟೂರಿಗೆ ಹೋಗ್ತಾಯಿದ್ರೆ ಅದನ್ನ ಈ ರೀತಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿಬಿಟ್ಟು, ಅಂದರೆ ಹೊರಗಡೆದು ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಈಗ ನಾನು ಒಂದೆರಡು ತಾಸು ಬ್ಯಾಳಿ ನೆನೆಸಿಟ್ಟಿದ್ದೀರಿ, ಅದು ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಅಂದರೆ ಭಾಳ ಸಣ್ಣಗೆ ರುಬ್ಬಕ್ಕೆ ಹೋಗಬಾರ್ದು, ಜಸ್ಟ್ ತರಿ ತರಿಯಾಗಿ ರುಬ್ಬಬೇಕು. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಅದು ಸಣ್ಣನೇ ಆಯಿತು. ಈಗಿದ್ರೆ ಅದನ್ನ ರುಬ್ಬಿ ಸೈಡಿಗೆ ಎತ್ತಿ ಇಟ್ಬಿಟ್ಟು ಇನ್ನೊಂದು ಪೌಡ್ರ್ ರೆಡಿ ಮಾಡ್ಕೋಬೇಕ್ರಿ. ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಸೋಂಪು ಮತ್ತು ಒಂದು ಚಮಚದಷ್ಟು ಧನಿಯಾ ರೀ, ಮತ್ತು ಸ್ವಲ್ಪ ಒಂದು ಹತ್ತು ಹನ್ನೆರಡು ಕಾಳು ಮೆಣಸು ಹಾಕಿಬಿಟ್ಟು ಈ ರೀತಿ ನಾವು ಕುಟ್ಟಿ ಆದರೂ ತೊಗೋಬೋದು, ಇಲ್ಲ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ದಪ್ಪಗೆ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೋಬೇಕು. ಇನ್ನಿದ್ರ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಅಂದ್ರೆ ಅದು ಬ್ಯಾಳಿ ಎಲ್ಲ ಚಲೋತ್ನಾಗೆ ಎಣ್ಣೆ ಒಳಗೆ ಹುರಿಬೇಕಾಗುತ್ತಲ್ರಿ. ಈಗ ಎಣ್ಣೆ ಬಿಸಿ ಆದಮೇಲೆ ಏನು ನಾವು ಪೌಡ್ರ್ ಮಾಡಿ ಇಟ್ಟಿದ್ದೀವಲ್ರಿ, ಧನಿಯಾ ಮತ್ತು ಸೋಂಪು ಜೀರಿಗೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಎರಡು ಸಣ್ಣ ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕ್ಬೇಕ್ರಿ. ಅಂದರೆ ಬೇರೆ ಬೇರೆ ರೀತಿ ಒಳಗೆ ಮಾಡ್ಕೋಬೋದು. ಅಂದರೆ ನಾವು ದಾಲ್ ಕಚೋರಿ ಮತ್ತು ಆಲೂ ಕಚೋರಿ, ಆನಿಯನ್ ಕಚೋರಿ, ಅಂದರೆ ನಮ್ಗೆ ಯಾವ್ದು ಇಷ್ಟ ಇಲ್ಲ ಆ ರೀತಿ ಮಾಡ್ಬೋದು. ನನಗೆ ಈ ರೀತಿ ಮಾಡ್ಬೇಕಂತ ಅನ್ನಿಸ್ತಾ, ಹಾಗಾಗಿ ನಾನು ಈ ರೀತಿ ಮಾಡಾಕತ್ತಿದ್ದು.
ಎಣ್ಣೆಗೆ ಕಡ್ಲೆ ಹಿಟ್ಟು ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ಹಾಕ್ಬೇಕ್ರಿ. ಸ್ವಲ್ಪ ಇಂಗು ಅರಿಶಿನ ಪುಡಿ ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ರುಬ್ಬಿಟ್ಟಿದ್ದ ಬ್ಯಾಳೆ ಹಾಕ್ಬೇಕ್ರಿ. ಅಂದರೆ ನಾನಿಲ್ಲಿ ಹೆಸರು ಬ್ಯಾಳೆ ತೊಗೊಂಡಿದ್ದೀನಿ, ನೀವು ಕಡಲೆ ಬೇಳೆ ಆದ್ರೂ ಬಳಸ್ಬಿಟ್ಟು ಮಾಡ್ಬೋದು, ಅದು ಟೇಸ್ಟ್ ಇರುತ್ತೆ ರೀ. ಮತ್ತು ಈ ಬ್ಯಾಳೆ ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅಂದರೆ ನೀವು ಬರೀ ಉಳ್ಳಾಗಡ್ಡಿನ ಬಳಸ್ಬಿಟ್ಟು ಮಾಡ್ಬೋದು, ಅದು ಟೇಸ್ಟ್ ಸಖತ್ತಾಗಿರುತ್ತೆ ರೀ. ಈಗಿದ್ರೆ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಇಂಗು ಎಲ್ಲ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗೆ ಅದು ಬ್ಯಾಳಿದ ನೀರಿನ ಅಂಶ ಎಲ್ಲ ಹೋಗೋ ಮಟ್ಟ ಈ ರೀತಿ ಹುರ್ಕೋಬೇಕಾಗುತ್ತೆ ರೀ. ಅದಕ್ಕೆ ಹೇಳಿದ್ದು ನಾನು ಫಸ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಿತ್ತಂತ ನನಗೂ ಅನ್ನಿಸ್ತಾ ಈ ರೀತಿ ಅದು ಹುರಿಯ ಮುಂದಾಗ್ರಿ ಬ್ಯಾಳಿ ಎಲ್ಲ. ಅಂದರೆ ನೀರು ಹಾಕಿದ್ರೆ ಚಲೋತ್ನಾಗ ಈ ರೀತಿ ಕೈ ಆಡಿಸ್ತಾನೆ ಅದು ಬೆನ್ಸ್ಕೋಬೇಕಾಗುತ್ತೆ. ಒಂದು ಮೂರಿಂದ ನಾಲ್ಕು ನಿಮಿಷ ಬೆನ್ಸ್ಕೊಂಬಿಟ್ರಾಯ್ತು. ಈ ರೀತಿ ಅದು ಬಿಡಿ ಬಿಡಿಯಾಗಿ ಸ್ಟಾರ್ಟ್ ಆಗುತ್ತೆ. ಇವತ್ತು ಕರೆಂಟ್ ಅಂತೂ ಹೋಗೋದು ಬರೋದು ಮಾಡಾಕತ್ತಿದ್ದು. ಚಲೋತ್ನಾಗ ಈ ರೀತಿ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡಬೇಕು. ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಆಮ್ಚೂರು ಪುಡಿ, ನಮಗೆ ಯಾವ್ದು ಮಸಾಲ ಇಷ್ಟ ಇರುತ್ತಲ್ಲ ಆ ಮಸಾಲಾನ ಬಳಸ್ಬೋದು. ಚಾಟ್ ಮಸಾಲ ಮತ್ತು ಆಮ್ಚೂರು ಪುಡಿ, ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ನಾನು ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಚಾಟ್ ಮಸಾಲ, ಆಮ್ಚೂರು ಪುಡಿ ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ರಿ. ಹಾಕಿ ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಅದು ಬಿಡಿ ಬಿಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಮಸಾಲ ಎಲ್ಲ ಹಾಕಿರ್ತೀವಲ್ಲ ಲಾಸ್ಟಿಗೆ, ಹಾಗಾಗಿ ಈ ರೀತಿ ಬಿಡಿ ಬಿಡಿ ಆದಮೇಲೆ ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆ ಕಟ್ಟಿ ಇಟ್ಕೋಬೇಕ್ರಿ ಕಚೋರಿ ಮಾಡೋಕೆ. ನಮಗೆ ಯಾವ ಸೈಜ್ದ ಉಂಡೆ ಬೇಕಲ್ಲ ಆ ಸೈಜನ್ನ ತೊಗೊಂಡ್ಬಿಟ್ಟು ಈ ರೀತಿ ಸಣ್ಣ ಸಣ್ಣಗೆ ಉಂಡೆ ಮಾಡಿ ಇಟ್ಕೋಬೇಕು. ಈ ಕಡೆ ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಟಿದ್ದೀನಿ ರೀ.
ಮತ್ತು ಈ ಕಡೆ ಉಂಡಿನೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ನಾವು ಮೈದಾ ಹಿಟ್ಟು ಕಲಸಿಟ್ಟಿರ್ತೀವಲ್ರಿ, ಅದನ್ನೂ ನೆಂದಿರ್ತೈತಿ. ಚಲೋತ್ನಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಿದ್ಕೊಂಡು ಆ ಕಚೋರಿ ಎಲ್ಲ ರೆಡಿ ಮಾಡ್ಕೋಬೇಕ್ರಿ. ಲಟ್ಸೋದೇನು ಬೇಕಾಗಿಲ್ಲ, ಕೈಲೇ ಈ ರೀತಿ ಫ್ರೆಶ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೋಬೋದು. ಇಲ್ಲಾಂದ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬಹುದು ಬೆಲೂನ್ಗಿಯಿಂದ ರೀ. ಸ್ವಲ್ಪ ಹಿಟ್ಟನ್ನು ಕಮ್ಮಿನೇ ತೊಗೋಬೇಕು, ಭಾಳ ಜಾಸ್ತಿ ಹಿಟ್ಟನ್ನು ಬಳಸಕ್ಕೆ ಹೋಗಬಾರ್ದು. ಈ ರೀತಿ ಮಾಡಿಬಿಟ್ಟು ನಾವು ನಾವು ಹೋಳಿಗೆ ಎಲ್ಲ ಯಾವ ರೀತಿ ಫಿಲ್ ಮಾಡ್ಕೊತೀವಂದರೆ ಅದೇ ರೀತಿ ಫಿಲ್ ಮಾಡಿಕೊಂಡು ಕೈಲಿ ಈ ರೀತಿ ಫ್ರೆಶ್ ಮಾಡ್ಕೋಬೇಕು. ಭಾಳ ತೆಳ್ಳಗೆ ಮಾಡೋಕ್ಕೆ ಹೋಗಬಾರ್ದು, ತೆಳ್ಳಗೆ ಮಾಡಿಬಿಟ್ರೆ ಅದು ಒಡೆಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಎಲ್ಲನೂ ಇದೇ ರೀತಿ ಒಳಗಡೆ ಫಿಲ್ ಮಾಡಿಕೊಂಡು ಕೈಲಿ ಈ ರೀತಿ ಫ್ರೆಶ್ ಮಾಡಿಕೊಂಡು ಎತ್ತಿಟ್ಕೊಂಡು ಆಮೇಲೆ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಿಬಿಟ್ರಾಯ್ತು. ಸ್ವಲ್ಪ ನಿಧಾನವಾಗಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ ರೀ. ಈ ಕಡೆ ಎಣ್ಣೆನೂ ಬಿಸಿ ಆಗಿತ್ತ, ಹಾಗಾಗಿ ಎಲ್ಲನೂ ಡೀಪ್ ಫ್ರೈ ಮಾಡೋಕೆ ಹಾಕಾಕಂತೀನಿ ನೋಡಿರಿ. ಈ ರೀತಿ ಕೈಲೇ ಫ್ರೆಶ್ ಮಾಡ್ಕೊಂಡ್ರೆ ಐತಿ ಈಸಿಯಾಗಿ ರೆಡಿ ಆಗ್ತಾವ್ರಿ. ಭಾಳ ತೆಳ್ಳಗೂ ಇರಬಾರ್ದು, ಭಾಳ ದಿಪ್ಪನೂ ಇರಬಾರ್ದು. ಮೀಡಿಯಮ್ಮಾಗಿ ಈ ರೀತಿ ಕೈಲೆಲ್ಲ ಫ್ರೆಶ್ ಮಾಡ್ಕೊಂಬಿಟ್ಟು ಚಲೋತ್ನಾಗೆ ಸಣ್ಣ ಉರಿ ಒಳಗನೆ ಫ್ರೈ ಮಾಡ್ಕೋಬೇಕ್ರಿ. ಗ್ಯಾಸ ಜೋರು ಇಟ್ಬಿಟ್ರೆ ಏನೈತಲ್ಲ ಅದು ಮ್ಯಾಲೆ ಕಪ್ಪಾಗುತ್ತೆ, ಒಳಗಡೆ ಸರಿಯಾಗಿ ಬೆಂದಿರಲ್ಲ. ಈ ರೀತಿ ಹಾಕಿಬಿಟ್ಟು ಚಲೋತ್ನಾಗೆ ಫ್ರೈ ಮಾಡ್ಕೋಬೇಕಾಗುತ್ತೆ ರೀ. ಕಚೋರಿ ಫ್ರೈ ಮಾಡೋಕೆ ಹಾಕಿದ ತಕ್ಷಣ ಚಮಚೆ ಎಲ್ಲ ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಅಂದ್ರೆ ಸ್ವಲ್ಪ ಅದು ಮ್ಯಾಲೆ ಎದ್ದು ಬರೋ ಮಟ್ಟ ವೇಟ್ ಮಾಡ್ಬೇಕ್ರಿ. ಆವಾಗ ಚಲೋತ್ನಾಗೆ ಉಬ್ಬುತ್ತಾವು. ನಾನು ಈ ಕಡೆ ಹಂಗೆ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ ರೀ. ಮಾಡೋದನ್ನು ಈಜಿ ರೀ, ಜಸ್ಟ್ ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಆಗ್ತಾವೆ. ಅಂದರೆ ಪ್ರಿಪರೇಷನ್ ಮಾಡೋದು ಸ್ವಲ್ಪ ಅದು ಬ್ಯಾಳಿದ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದಕ್ಕಿಂತ ಬೆಸ್ಟ್ ಉಳ್ಳಾಗಡ್ಡಿ ಅಂದರೆ ನಾವು ಆನಿಯನ್ ಕಚೋರ ಮಾಡೋದು ಭಾಳ ಬೆಸ್ಟ್ ನೋಡಿರಿ, ಜಲ್ದಿ ಆಗ್ತಾವೆ ಇದಕ್ಕಿಂತ. ಹಾಗಾದ್ರೆ ಈ ರೀತಿ ಸ್ವಲ್ಪ ಕೆಂಪಾಗಿ ಗೋಲ್ಡನ್ ಬ್ರೌನ್ ಬರೋ ಮಟ್ಟ ಫ್ರೈ ಮಾಡಿಕೊಂಡು ತಗೋಬೇಕ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು, ಕ್ರಿಸ್ಪಿಯಾಗಿ ಟೇಸ್ಟಾಗಿ ಮಸ್ತಾಗಿ ಬರ್ತಾವೆ ನೋಡಿರಿ. ತನು ಭಾಳ ದಿವಸದಿಂದ ಕೇಳಾಕತ್ತಿಲ್ಲ ಅಂತ ನಾನು ಟ್ರೈ ಮಾಡಿದ್ದು ಫಸ್ಟ್ ಟೈಮ್. ಆ್ಯಕ್ಚುಲಿ ನನಗೆ ಆಲೂ ಕಚೋರಿ ಮಾಡ್ಬೇಕಂದಿತ್ತು. ವಾರ ಆಯಿತು ಕಾಯಿಪಲ್ಯಕ್ಕೆ ಹೋಗಿದ್ದಿಲ್ಲ, ಆಲೂನೂ ಖಾಲಿ ಆಗಿದ್ದು ಅಂದ್ರೆ ಬಟಾಟಿನೂ ಖಾಲಿ ಆಗಿದ್ದು ಅಂತ ಈ ರೀತಿ ದಾಲ್ ಕಚೋರಿ ಮಾಡಿದ್ದು. ಟೇಸ್ಟ್ ಆಗಿದ್ದು ನೋಡಿರಿ. ಇದು ಎರಡು ದಿವಸ ಇಟ್ರೂ ಹಾಳಾಗಂಗಿಲ್ಲ, ಟೇಸ್ಟ್ನು ಮಸ್ತ್ ಇರ್ತಾವೆ. ಆ್ಯಕ್ಚುಲಿ ಸ್ವಲ್ಪ ದೊಡ್ಡ ದೊಡ್ಡದೇ ಮಾಡಬೇಕಿತ್ತು, ಅಂದರೆ ಕಡಾಯಿ ಒಳಗೆ ದೊಡ್ಡ ಮಾಡಿಬಿಟ್ರೆ ಒಂದೊಂದೇ ಫ್ರೈ ಮಾಡಬೇಕಾಗುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಸಣ್ಣ ಸಣ್ಣನೇ ಮಾಡಿದ್ದು. ಎಷ್ಟು ಮಸ್ತಾಗಿ ಬಂದಾವೆ ನೋಡಿರಿ. ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಇದ್ಬಿಟ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಹಾಗಾಗಿ ಮತ್ತು ಸ್ವೀಟ್ ಚಟ್ನಿನೂ ರೆಡಿ ಮಾಡಿದೆ ಮತ್ತು ಗ್ರೀನ್ ಚಟ್ನಿ ಅಂತೂ ರೆಡಿ ಮಾಡಿದ್ದೆ. ಉಳ್ಳಾಗಡ್ಡಿ ಮತ್ತು ಬೇಕಂದ್ರೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡಿರಿ. ತನು ಮನು ಸಣ್ಣವರಿದ್ದಾಗ ನಮ್ಮ ಮನೆಯವರು ಭಾಳ ತಂದು ಕೊಡ್ತಿದ್ರು. ಯಾಕಂದ್ರೆ ನಮ್ಮ ಮನೆ ಹತ್ರನೇ ಕ್ಯಾಂಟೀನ್ ಇತ್ತು, ಹಾಗಾಗಿ ವಾರದಾಗ ಒಂದು ಮೂರಿಂದ ನಾಲ್ಕು ಸಲ ತಂದು ಕೊಡ್ತಿದ್ರು. ಇತ್ತೀಚೆಗೆ ಅಂತೂ ಎಲ್ಲ ತಿನ್ನೋದು ಹೊರಗಡೆಯಿಂದ ಕಮ್ಮಿನೇ ಆಗೈತ್ರಿ. ಅಂದರೆ ತಿನ್ನೋದು ಒಳ್ಳೇದಲ್ಲ ಅಂತ ಗೊತ್ತಾಗೈತಿ, ಹಾಗಾಗಿ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ನೋಡ್ರಿ, ಹೊರಗಡೆ ಹೋಗಿ ತಿನ್ನೋಕ್ಕಿಂತ. ಈಗ ಎಲ್ಲರೂ ಮಸ್ತಾಗೆ ಕುಂತ ತಿನ್ನಾಕಂತೀವಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.